ಇಲ್ಲಿ ನೋಡಿ, ಮುದ್ದೆನೂ bassaru, ನಾವು ತಾಳಿಂಪು ಸಾರು ಅಂತೀವಿ, ಸಖತ್ತಾಗಿರುತ್ತೆ ಮುದ್ದೆಗೆ. ಅದು ಈ ಚಳಿ ಚಳಿಗಾಲದಲ್ಲಿ ಮಾಡ್ಕೋಬೇಕು, ಏನು ಚೆನ್ನಾಗಿರುತ್ತೆ ಅಂತೀರ. ಇದಕ್ಕೋಸ್ಕರ ನಾನು ಚಿಲ್ಕರ್ವೆ ಸೊಪ್ಪು ನೋಡಿ ಇದೊಂದೇ ಹಾಕ್ತಾಯಿದ್ದೀನಿ. ತುಂಬಾ ರುಚಿ ಇತ್ತು. ಇದೇ ಫಸ್ಟ್ ಟೈಮ್ ಇದೊಂದೇ ಸೊಪ್ಪು ಹಾಕಿ ಮಾಡಿರೋದು. ಅವ್ರನ್ನ ಕೇಳಿದರೆ ಇದೊಂದೇ ಹಾಕಿ ಮಾಡಿ ಚೆನ್ನಾಗಿರುತ್ತೆ ಅಂತಂದರು. ನೋಡೋಣ ಅಂಥೇಳಿ ಜಾಸ್ತಿ ಇತ್ತಲ್ವ, ಇನ್ನೆಲ್ಲ ಹಾಕಿದರೆ ಜಾಸ್ತಿ ಆಗಿಬಿಡುತ್ತೆ ಅಂತ ಮಾಡಿದೆ. ಸಣ್ಣ ಕಟ್ ಮಾಡಿ ಈ ತೊಗರಿಬೇಳೆನೂ ಎಷ್ಟು ಬೇಕೋ ಹಾಕ್ಕೊಂಡು ತೊಳೆದು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಈ ಸೊಪ್ಪನ್ನು ಈ ತೊಗರಿಬೇಳೆ ಎರಡನ್ನೂ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಕುಕ್ಕರಲ್ಲೇ ನಾನು ಬೇಯಿಸ್ಬಿಡ್ತೀನಿ. ಆಮೇಲೆ ಅದಕ್ಕೆ ರುಬ್ಬೋಕ್ಕೆಲ್ಲ ಮಾಡ್ಕೊಳ್ಳೋಣ. ಇದಕ್ಕೆ ಒಂದೇ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಮೂರು ನಾಲ್ಕು ವಿಸಿಲ್ ಹಾಕ್ಸ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ ರುಬ್ಬೋಕ್ಕೆ. ಬೆಳ್ಳುಳ್ಳಿನೂ ಹಸಿಮೆಣ್ಸಿನ್ಕಾಯಿದು ರುಚಿ ಜಾಸ್ತಿ. ಜೀರಿಗೆ, ಕಾಯಿ ತುರಿ, ಕಾಳು ಮೆಣಸು, ಕೊತ್ತಂಬರಿ ನೋಡಿ ಇಷ್ಟೇ. ಈ ಮಸಾಲೆನೇ ಈ ರುಚಿ ಕೊಡೋದು ಈ ಸಾರಿಗೆ. ಇದನ್ನೆಲ್ಲ ರುಬ್ಕೊಂಡು ಬರ್ಬೇಕು ನೋಡಿ. ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ರುಬ್ಕೊಳ್ಳೋದು. ನಾನೊಂದು ಟೊಮೊಟೊನೂ ಹಾಕ್ತಾಯಿದ್ದೀನಿ. ಟೊಮೊಟೊ ಒಂದು ಹಾಕ್ಬಿಟ್ಟು ರುಬ್ತೀನಿ. ಮತ್ತು ಹುಣಸೆ ಹುಳಿನೂ ಸ್ವಲ್ಪ ಆಮೇಲೆ ಹಾಕ್ತೀನಿ. ಇದು ರೆಡಿ ಇಟ್ಕೊಂಬಿಟ್ರೆ ಮುಕ್ಕಾಲು ಭಾಗ ಅದು ಆಗೋದಂಗೆ ನೋಡಿ. ಇವಾಗ ಇದು ಬೆಂದಿದೆ ಅಲ್ವಾ, ಒಂದು ಮೂರು ವಿಸಿಲ್ ಹಾಕ್ಸಿದ್ದೀನಿ ನಾನು. ಬೇಳೆ ಫುಲ್ ನುಣ್ಣಗಾಗೋದು ಬೇಡ, ಇನ್ನು ಜಾಸ್ತಿ ಹಾಕ್ಸಿದ್ರೆ ಇದಾಗುತ್ತೆ. ನೆನೆಸಿದ್ರೆ ಒಂದೇ ವಿಸಿಲ್ ಸಾಕು. ಇದು ನೋಡಿ, ಇವಾಗ ಇದಕ್ಕೆ ಆ ಬೆಂದಿರೋ ಬೇಳೆನೂ ಸೊಪ್ಪು ಸ್ವಲ್ಪ ಹಾಕಿ ರುಬ್ಕೋಬೇಕು. ಒಂದು ಬೌಲ್ ತಗೊಂಡು ಸೋಸ್ಕೋಬೇಕು ಆ ಸೊಪ್ಪು ಬೇಳೆನ. ಅದು ಬೇರೆ ಪಲ್ಯ ಮಾಡ್ಕೊಳ್ಳೋಣ. ಆ ನೀರೊಳಗೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಸೊಪ್ಪು ಸಾರು ಮಾಡೋಣ. ಇದು ಆವತ್ತು ಮಾರನೇ ದಿವಸ ಇಟ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಮಾರನೇ ದಿವಸಕ್ಕೆ ಇನ್ನೂ ರುಚಿ ಬರುತ್ತೆ ಇದು. ಇದೇ ನೀರು ಸ್ವಲ್ಪ ಮಿಕ್ಸಿ ಜಾರ್ಗೂ ಹಾಕ್ಕೊಂಡು ಎಲ್ಲ ಮಸಾಲೆ ತೆಗೆದು ಆ ಬಟ್ಲೊಳಗೆ ಹಾಕ್ಬಿಡ್ತಾಯಿದ್ದೀನಿ. ಆ ಜಾರ್ಗೆ ಇನ್ನು ಸ್ವಲ್ಪ ನೀರು ಹಾಕಿ ಹಾಕ್ಕೊಳ್ಳಿ, ಎಲ್ಲ ಅದಕ್ಕೆ ಮೆತ್ಕೊಂಡಿರುತ್ತೆ. ಇವಾಗ ಇಷ್ಟು ರೆಡಿ ಆಯ್ತಲ್ಲ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು, ಬೆಲ್ಲ ಮೂರನ್ನು ಹಾಕ್ಕೋಬೇಕು. ಬೆಲ್ಲ ಹಾಕಿದೆ, ಅರಿಶಿನ ಹಾಕಿದೆ, ಉಪ್ಪು ಮೊದಲು ಹಾಕಿದ್ದೀವಿ. ಇನ್ನು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಹುಣಸೆ ಹುಳಿ ಒಂದು ಸ್ವಲ್ಪ ಎಷ್ಟು ಹಿಡ್ಸುತ್ತೋ ನೋಡಿ ಹಾಕ್ಕೊಳ್ಳಿ. ನಾನು ಚ ಸಣ್ಣದಾಗೆ ಮಾಡ್ತಿರೋದು, ಜಾಸ್ತಿ ಮಾಡ್ತಾಯಿಲ್ಲ. ಇದು ಸೇಮ್ ನೋಡಿ, ಇದಕ್ಕೂ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಪಲ್ಯಕ್ಕೆ ಒಗ್ಗರಣೆಗೆ ಇದೆಲ್ಲ ಕಟ್ ಮಾಡ್ಕೊಂಬಿಟ್ಟು ಈ ಒಳ್ಳೆಲ್ಲ ಕುಟ್ತಾಯಿದ್ದೀನಿ. ಮೆಣಸಿನ್ಕಾಯಿನೂ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಅರ್ಧಂಬರ್ಧ ಜಜ್ಕೋಬೇಕು ನೋಡಿ. ಈ ಜಜ್ಕೊಂಡ್ರೆ ಸಖತ್ ರುಚಿ ಬರುತ್ತೆ ಸಾ ಈ ಪಲ್ಯಕ್ಕೆ. ಒಂದ್ಸರಿ ಯಾವುದೇ ಪಲ್ಯಕ್ಕಾಗಲಿ ಇಷ್ಟು ಜಜ್ಜಿಬಿಟ್ಟು ಹಾಕ್ಕೊಳ್ಳಿ ನೋಡಿ ಒಂದು ದಿವಸ, ಏನು ಚೆನ್ನಾಗಿರುತ್ತೆ ಅಂತೀರ. ಇದಕ್ಕೆ ಕಾಯಿ ತುರಿನೂ ಸ್ವಲ್ಪ ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಡ್ತಾಯಿದ್ದೀನಿ ನಾನು. ಇದು ನೋಡಿ, ಈ ಥರ ಜಜ್ಜಿಟ್ಕೊಂಡಿದ್ದೀವಲ್ವ, ಜೀರಿಗೆನೂ ಸ್ವಲ್ಪ ಹಾಕಿ ಜೀರಿಗೆ ಮೇಲೆ ಕುಟ್ಟಿ ಹಂಗೆ ಅದು ಅರ್ಧ ಅರ್ಧ ಆಗಿ ಘಮ ಹೊರಗೆ ಬರುತ್ತೆ. ಅಷ್ಟು ಮಾಡಿಕೊಂಡ್ರೆ ಸಾಕು, ಪಲ್ಯ ಸಖತ್ತಿರುತ್ತೆ. ನಾನು ಈ ಖಾರನ ಸ್ವಲ್ಪ ಉಳಿಸ್ಕೊಂಡು ಕಡಲೆಪುರಿ ಹಾಕಿ ಬಿಸಿ ಎಣ್ಣೆ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದೆ ನೋಡಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಈ ಥರ ಮಾಡಿದಾಗ ಒಂಚೂರು ಉಳಿಸ್ಕೊಂಡು ಕಲ್ಸ್ಕೊಂಡು ತಿಂದು ನೋಡಿ, ಇಷ್ಟ ಆಗುತ್ತೆ. ಚೆನ್ನಾಗಿ ಕುದಿದಿದೆ. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಹಿಂಗೂ ಹಾಕಿ ಒಗ್ಗರಣೆ ಹಾಕಬೇಕು. ಎಣ್ಣೆ ಸ್ವಲ್ಪ ಕಡಲೆಕಾಯಿ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಸಾಸಿವೆ. ಈ ಈ ಬಸ್ಸಾರಿಗೆ ನಾವು ತಾಳಿಂಪು ಸಾರು ಅಂತೀವಿ, ಟಕ್ಕಂತ ಅದೇ ಬಂದುಬಿಡುತ್ತೆ. ನಾನು ಈ ಈ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಇದು ಒಂದು ಸರಿ ತೋರಿಸ್ತೀನಿ ರೀ, ಚೆನ್ನಾಗಿದೆ. ನಾನು ಕೇಳ್ತಾ ಇರ್ತೀರ ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಅಂತ. ನಾನು ನೋಡ್ತೀನಿ, ಸ್ಟಾರ್ಟ್ ಮಾಡೋವಾಗ ಒಂದು ಮೂರು ನಾಲ್ಕು ಎಲ್ಲ ನೋಡಿ ಯಾವ ಚೆನ್ನಾಗಿದೆ ಅಂತ ನಮ್ಮ ಸೊಸೆ ಹತ್ರ ತಿಳ್ಕೊಂಡು ತರಿಸ್ಕೋತೀನಿ. ಇಲ್ಲಿ ನೋಡಿ, ಒಗ್ಗರಣೆ ಸಾರಿಗೆ ಹಾಕಾಯ್ತು, ಹಿಂಗು ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ. ಇದೇ ಬಾಣಲಿಲಿ ಈ ಪಲ್ಯಕ್ಕೂ ಒಗ್ಗರಣೆ ಹಾಕ್ಕೊಳ್ಳೋಣ. ಮಾಮೂಲಿ ಒಗ್ಗರಣೆ, ಉದ್ದಿನಬೇಳೆ, ಕಡಲೆಬೇಳೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯ್ದು ಆ ಖಾರ ಕುಟ್ಟಾಕಿದ್ದೀವಲ್ವ ಅದು ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿ ಕರಿಬೇವನ್ನು ಹಾಕ್ಕೊಂಡು ಈ ಈ ಸೊಪ್ಪು ಬೇಳೆ ಇದು ಹಾಕಿ ಇನ್ನು ಸ್ವಲ್ಪ ಉಪ್ಪು ಬೇಕಾದ್ರೆ ಹಾಕ್ಕೊಂಡು ಈ ಥರ ಇದು ಒಂದೇ ಕಡೆ ಗುಡ್ಡೆ ಗುಡ್ಡೆ ಥರ ಇರುತ್ತೆ, ಹಂಗೆ ಮಿಕ್ಸ್ ಮಾಡಿ ಮಧ್ಯೆ ಮಧ್ಯೆ ಹಂಗೆ ಚುಚ್ಚಿ ಚುಚ್ಚಿ ಸಪ್ರೇಟ್ ಮಾಡಿಕೊಂಡು ಒಂದೆರಡು ನಿಮಿಷ ಅದ್ರಲ್ಲಿ ಸ್ವಲ್ಪ ತೇವಾಂಶ ಇಂಗೋ ತನಕ ಮಾಡಿ ಅದಕ್ಕೆ ಅರಿಶಿನ ಸ್ವಲ್ಪ ಹಾಕ್ಕೊಂಡು ಕಲರ್ಫುಲ್ ಆಗುತ್ತೆ. ಅರಿಶಿನ ಹಾಕ್ಕೊಂಡ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಬಡಿಸ್ಕೊಳ್ಳಿ ಮುದ್ದೆ ಜೊತೆ. ಫಸ್ಟು ಮುದ್ದೆಗೇ ಇದು ಸೂಪರ್ ಕಾಂಬಿನೇಷನ್ನು. ಮುದ್ದೆ ಜೊತೆ ತಿಂತಿದ್ರೆ ಆ ಸಾರು ಎಳ್ಕೊಳ್ಳುತ್ತೆ, ಮುದ್ದೆ ಸಾರನ್ನ ಎಳ್ಕೊಳ್ಳುತ್ತೆ ಮುದ್ದೆ ಕೂಡ. ನಾವು ತಿಂತಿದ್ರೆ ಸಾರಿನ ಘಮ ಮುದ್ದೆ ಮೆತ್ತ ಮೆತ್ತಗೆ ಏನು ಚೆನ್ನಾಗಿರುತ್ತೆ. ಮಧ್ಯೆ ಮಧ್ಯೆ ಒಂದೊಂದು ಸರಿ ಪಲ್ಯ ಎತ್ಕೊಂಡು ಬಾಯಿಗೆ ಇಟ್ಕೊಂಡು ತಿಂತಾ ತಿನ್ನಿ. ಈ ಚಳಿಗಾಲದಲ್ಲಿ ಎಂಜಾಯ್ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿ.